ನಡೆದು ಹೋಗಿದ್ದು ಹೋತು, ಮರೆತು ಹೋಗಿದ್ದು ಹೋತು, ಮುಗಿದು ಹೋಗಿದ್ದು ಹೋತ, ಬಿಟ್ಟು ಹೋದವರು ಹೋದ್ರ, ಮರೆತು ಹೋದವ್ರನ್ನ ಮರ್ತು ಬಿಡ್ರಿ. ಆದ್ರ ಅದರಿಂದ ನೀವು ಅವ್ರ ಕಲಿಸ್ ಹೋದಂತ ಪಾಠಗಳನ್ನ ಎಂದೂ ಮರಿಬೇಡ್ರಿ. ಹಂಗ ಈ ಮುಂಜಾನೆ ವ್ಲಾಗನ್ನ ಕಂಟಿನ್ಯೂ ಆಗಿ ತೋರ್ಸಾಕತ್ತೀನಿ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಶ್ವೇತಾ ಮೇಡಮ್, ಎಲ್ಲಿ ಬಂದ್ರಿ?
ಹಾ ರೀ.
ಇದೇಗರ ನಮ್ಮ ಸ್ಪರ್ಶನ್ ಸ್ಕೂಲ್ನಾಗ ಇದ್ರಿ?
ಸ್ಪರ್ಶನ್ ಸ್ಕೂಲಿಗಿನ ಫಂಕ್ಷನ್ ಮುಗಿಸ್ಕೊಂಡು ಈಗ ಅವ್ರ ಅಕ್ಕನ ಸ್ಕೂಲಿಗೆ ಬಂದೇವ್ ನೋಡ್ರಿ ಇವತ್ತು.
ಅವ್ರ ಅಕ್ಕನ್ ಸ್ಕೂಲ್ ಅಂದ್ರ ಅಪೇಕ್ಷನ್ ಸ್ಕೂಲ್ಗ?
ಅಲ್ಲ, ಗೌರಿ ಅಲ್ಲ ಅಲ್ಲ, ಗೌರಿ ಬರ್ತಿದ್ಲಲ್ಲ ನಮ್ಮ ಮನೆಗೆ, ಆಕಿ ಸ್ಕೂಲಿಗೆ ಬಂದಿವಿ.
ಆಕಾಂಕ್ಷನ್ ಸ್ಕೂಲ್ಗ? ಓಕೆ.
ಆಕಿ ಮುರಾರ್ಜಿ ದೇಸಾಯಿ ಸ್ಕೂಲ್ ಒಳಗೆ ಇರ್ತಾಳ, ಮಂಡೋಳಿ ಒಳಗ.
ಹಾ ಹಾ
ಸೊ ಹಂಗಾಗಿ ಆಕಿನ್ ಕರ್ಕೊಂಡು ಇವತ್ತ ಪಿಕ್ನಿಕ್ ಅಂತ ಹೇಳಿ ಫುಲ್ family ಎಲ್ಲಾ ಬಂದೇವಿ.
ಹಾ ಹಾ ಸೊ ಯಾರ್ಯಾರು ಬಂದಾರ ತೋರ್ಸೋರ್ ನಡ್ರಲ್ಲ.
ಬರೀ ಇವತ್ ಮಸ್ತ್ ಮಜಾ ಮಾಡೋಣ.
ನೋಡ್ರಿ ಅಲ್ಲಿ ನೋಡ್ರಿ, ಗೌರಿ ಅದಾಳ, ಮೇಘ ಅದಾಳ, ಗೀತಾ ಅಕ್ಕ ಅದಾಳ, ಜ್ಯೋತಿ ಅಕ್ಕ ಅದಾಳ, ಪ್ರಶಾಂತ್ ಅಣ್ಣ. ಏ ಪ್ರಶಾಂತ್ ಅಣ್ಣ ಕಾಣಿಸೋಳ ಇಲ್ಲ ನೋಡ್ರಿ. ನಮ್ ಸ್ಪರ್ಶ ಹೋಗೈತಿ ಹೋಗೈತಿ.
ಹೌದಪ್ಪ,
ಎಲ್ಲಾರು ಅದಾರ ನೋಡ್ರಿ ಇಲ್ಲಿ. ನಮ್ ಮಂಜೂರು ಅದಾರ. ಬಾಳ ದಿವಸ ಆದ್ಮೇಲೆ ಭೇಟಿ ಆಗತ್ತಾರ ಮಂಜೂರ್. ಲಾಸ್ಟ್ ಟ್ರಿಪ್ನಾಗ ಭೇಟಿ ಆಗಿದ್ರ, ಅದಾದ್ಮೇಲೆ ಈಗ ಭೇಟಿ ಆಗತ್ತಿರಲ್ಲ. ಅಲ್ಲ, ನಮಗ್ ಭೇಟಿ ಆಗಿರ್ತೀರಿ, ನಮ್ ಪಬ್ಲಿಕ್ಕಿಗೆ ಭೇಟಿ ಆಗಿಲ್ಲಲ್ಲ, ನಮ್ ಸಬ್ಸ್ಕ್ರೈಬರ್ಸ್ಗ. ಆರಾಮದ್ರಿ ಮಂಜು? ನಾವು ಆರಾಮದ ನೋಡ್ರಿ. ಇಲ್ಲಿ ಗೀತಾ ಅಕ್ಕ ನಿಂತ ಮಾತಾಡ್ಕೊತ ಮಮ್ಮಿ ಪಪ್ಪ ಜೋಡಿ.
ನಿಂದಿಲ್ಲ ಐತಪ್ಪ.
ಇಲ್ಲಿ ಏನೋ ಈಕಿ ಲೆಟರ್ ತಗೊಂಡ್ ಅಡ್ಡಾಡಕತ್ತಾಳ. ಲೆಟರ್ ಹೋಗೋಣ. ಈಗ ಎಲ್ಲಿ ಹೋಗೋದಕ್ಕ?
ಈಗ ಇಲ್ಲೊಂದ್
ಕರ್ಕೊಂಡಾರೆ ಬಂದಿ ನಾನು ಇಲ್ಲಿಗೆ.
ಈಗ ಒಂದ್ ಶಿವ ಮಂದಿರ ಐತಿ ಇಲ್ಲಿ.
ಶಿವ ಮಂದಿರ ಐತಿ. ಸೊ
ಆ ಒಂದ್ ಸ್ವಲ್ಪ ಅಡ್ಡಾಡೋಂಗ ಕುಂತ್ ಸಮಾಧಾನ ಊಟ ಮಾಡೋಂಗ್ ಪ್ಲೇಸ್ ಐತಿ.
ಓಕೆ, ನಡ್ರಿ ಹಂಗಿತ್ತಂದ್ರ ಹೋಗೋಣ ನಡ್ರಿ.
ಊಟ ಮಾಡೋದು ಎಲ್ಲಾರು. ಹೋಗೋಣ.
Hi, welcome back to my YouTube channel Belagavi Chitte.
ನೋಡ್ರಿ ಇಲ್ಲಿ ಗುರು ಅಣ್ಣನು ಬಂದಾನ. ಹಾಯ್ ಅಣ್ಣ, how are you? Fine. ಮೂರು ಮಂದಿ ಅಕ್ಕ ತಂಗಿ ಎಲ್ ತಿರ್ಗಾಡತ್ತಾರ? ಎಲ್ ತಿರ್ಗಾಡತ್ತೀರಿ ನೀವು ಮೂರು ಮಂದಿ? ಆಗಳಿಂದ ಹುಡ್ಕ್ಯಾಡತ್ತನ್ನ.
ಹಂಗ ಅಡ್ಡಾಡತಿದ್ದು.
ಹಂಗ ಹಂಗ ಅಡ್ಡಾಡಕತ್ತೀರಿ? ಹಂಗ ಹೆಂಗ ಅಡ್ಡಾಡೋದ?
ಹಿಂಗ ಹಿಂಗ ವಾಕಿಂಗ್ ಮಾಡತ್ತಿದ್ದು.
ಓಕೆ ಓಕೆ ಓಕೆ, ಹಂಗ ಹಂಗ ವಾಕಿಂಗ್ ಮಾಡಿದ್ರೇನ?
ಹಿಂಗ ಹಿಂಗ ವಾಕಿಂಗ್.
ಹ್ಮ್, ಜೋರೈತಿ. ಸೇಮ್ ಸೇಮ್.
ಇಲ್ಲ, ಆಕಿ ಹೀಲ್ಸ್ ಹಾಕೊಂಡಾಳ, ಅದಕ್ಕ ಎತ್ರ ಕಾಣತ.
ಅಯ್ಯೋ ರಾಮ. ನಮ್ಮ ವೈನಿನೂ ಬಂದ್ರ, ಅಣ್ಣನೂ ಬಂದ. ಕಿಡ್ಡು ಎಲ್ಲದ? ಇಲ್ಲ ಕಿಡ್ಡು, ಹಾ ಕಿಡ್ಡು ಮಸ್ತ್ ಕಾಣತಿಯಲ್ಲ ಕೆಂಪಿ. ಐ ಸ್ಪರ್ಶನು ಬಂದ್ಲ.
ಮಕ್ಕಳನ್ನ ಐದು ವರ್ಷವರೆಗೂ ಮುದ್ದಿಸ್ಬೇಕ, ಮುಂದಿನ ಹತ್ತು ವರ್ಷವರೆಗೂ ದಂಡಿಸಬೇಕ. ಹದಿನಾರನೇ ವಯಸ್ಸಿಗೆ ಬಂದ ನಂತರ ಮಕ್ಕಳನ್ನ ಫ್ರೆಂಡ್ಸ್ ಗತೆ ನೋಡ್ಕೋಬೇಕು ನೋಡ್ರಿ. ಇದಕ್ ನೀವೇನಂತೀರಿ? ಕಮೆಂಟ್ ಸೆಕ್ಷನ್ನಾಗ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ನೆನಪು ಹಾರಕೋಬೇಡ್ರಿಪ್ಪ.
ಬರ್ರಿ ಇಳೀರಿ.
ಇಳಿತೇನ್ರಿ ಶ್ವೇತಾ ಅವ್ರ? ಎಲ್ಲಾರು ನೋಡ್ರಿ, ಎಲ್ಲಾರು ಸೇರೇವ್ ನಾವು.
ಹಾ
ಈಗ ಗಾಡಿ ಪಾರ್ಕ್ ಮಾಡ್ತೇನೆ ಸ್ವಲ್ಪ ಮುಂದ್ ತಗೊಂಡ, ಆಮೇಲೆ ಇಳಿತೇನೆ.
ಹ್ಮ್ ಸ್ಪರ್ಶ ಎಲ್ಲ ಹೋದ್ಲ?
ಇಲ್ಲ ಅದ ನೋಡ್ದ ಈಚೆ ಕಡೆ ಅವ್ರ ಅಜ್ಜಿನ ಕಚ್ಚಾತ.
ಅಲ್ಲದ.
ಹಾ ಇಟ್ಕೋಕ ನಡ್ರಿ ಬಾಪಿ, ಚಪ್ಪಲ್ ಹಾಕೊಂಡಿ
ನಮ್ ಶ್ವೇತಾ ಅವರು ಶೂಟ್ ತಗೋತಾರಂತೆ, ಅವ್ರ ಕೈಯಾಗ ಮೊಬೈಲ್ ಕೊಟ್ಟು ನಾ ಲಗೇಜ್ ತಗೊಂಡ್ ಮುಂದ್ ಹೊಂಟೇನಿ. ಮುಂದೆ ಹೋಗಿ ಲಗೇಜ್ ಇಟ್ಟು ಬಂದ್ರು ಇವ್ರು ಇನ್ನ ಇಲ್ಲೇ ಹಿಂದೆ ಅದಾರ.
ಹಾಕೊಂಡ್ ಬರ್ಬೇಕಲ್ಲ ಅಲ್ಲೇ.
ಅವರೆಲ್ಲ ಅಲ್ಲಿ ಹೋಗಿ ಮುಟ್ಟಾರ ಆಗ್ಲೇ.
ಕಾಲ್ ಸುಡಾತೈತಂತ ರಾಡ ಕಾಲಿಟ್ಲ, ಚಪ್ಪಲ್ ಎಲ್ಲ ಬಿಟ್ಟು ನಿಂತ್ ಬಿಟ್ಟಾಳ.
ಹಾ ಮತ್ತೀಗ ಹೋಗಿ ಚಪ್ಪಲ್ ತಗೊಂಬಂದೆ.
ನಡ್ರಿ ಹೋಗೋಣ.
ಬರ್ರಿ.
ಗುಡಿ ಎಲ್ಲೈತಿಲ್ಲ?
ಬೇಕಾಗಿದ್ದು
ಐತ್ ನೋಡ್ ಹಿಡಿ, ಇಲ್ಲಿ ಎಲ್ಲೇ ಬಾಸ್ಕೆಟ್ನ್ಯಾಗ ಇಟ್ಟಿದ್ ನೋಡ್, ಹಳದಿ ಬಾಸ್ಕೆಟ್ನ್ಯಾಗ ಚಕ್ಲಿ ಮತ್ತ
ಏನದ ಏನದ ಅದಿಲ್ಲ ಒಯ್ದ್ವಿ ನಾವು.
ಬಿಡ್ರಿ ನೈವೇದ್ಯ ಗುಡ್ಡ.
ಜೊತೆಕ ಅಲ್ಲೇ ಜಾಗ ಸಿಗ್ತೇನೆ ಕೇಳ.
ಹಾ ಹಾ ಈಗ ಈ ಟೈಮ್ ಅಲ್ಲೇ ಜಾಗ
ನೋಡ, ನನ್ನ ಮಗಳ ಶಾನೆ ಇಲ್ಲ.
ಆ
ಹೆಂಡತಿ ಮಗ್ಳಾಗ ಜಾಗ ಸಿಗ್ತಾವ ಈ ಟೈಮ್ನಾಗ.
ಬೇರೆ ಟೈಮ್ನಾಗ ಇಲ್ಲ, ನಾವ್ ಎಲ್ಲಾದ್ರೂ ಓಕೆವಾ.
ಅದು ತನಗ ಕುಂಡ್ರತಾಳಿಲ್ಲ, ತನಗ ಕುಂಡ್ರ.
ಎಲ್ಲಾರ್ದು ಊಟ ಆತ. ಊಟ ಆಗಿ ಈಗ ನೆಕ್ಸ್ಟ್ ಡೆಸ್ಟಿನಿ ಏನಪ್ಪ?
ಅಲ್ಲಿ ಮ್ಯಾಲ ಗುಡ್ಡ ಆತಂತ
ಇಲ್ಲಿಂದ ಎಷ್ಟ್ ದೂರ ಗುಡ್ಡ ಐತಿ ಮ್ಯಾಲೆ. ಅಲ್ಲಿ ಮ್ಯಾಲೆ ಒಂದ್ ನಾಲ್ಕೈದ್ ಮಂದಿ ಕಾಂತಾರ ನೋಡ್ರಿ. ಎಲ್ಲೋದ್ರ ಹಾ ಇಲ್ಲಿ ಕಾಂತಾರ ನೋಡ್ರಿ. ಅಲ್ಲಿ ಹೋಗ್ಬೇಕಂತ ಈಗ. ಹೌದಾ?
ನಡ್ರಿ.
ಹತ್ತೋನ? ಹತ್ತಿ ಏಕೇನ್ ಹಿಡ್ಕೊಂಡ
ಆಕಿ ನೋಡು ನಡಿತಾಳ, ಏನ್ ಮಾಡ್ತಾ ಮುಂದ.
ಬಾಪಿ, ನಾನು ನಿನ್ನ ಎತ್ಕೋತೇನೆ. ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವರು ಗುಡ್ಡ ಏರಾಕತ್ತಾರ. ನಾನು ಸ್ಪರ್ಶ ಅವರು ಆಲ್ರೆಡಿ ಏರ್ ಬಂದೇವೆ. ಸ್ಪರ್ಶ ಆಲ್ರೆಡಿ ಏರ್ ಬಂದೇವಲ್ಲಪ್ಪ ಗುಡ್ಡ ನಾವ. ಆ ಗುಡಿ ಕಡೆ ಊಟ ಮಾಡಕ್ ಕೂತಿದ್ವಿ ನಾವು.
ಗುಡಿಕಿಂತ ಹಿಂದ ಆ ಕಡೆ.
ಈಗ ಎಲ್ಲೋ ಅದು ಇದ್ರ ಕಡೆ ಏನೋ ಒಂದ್ ಇದೈತ್ ನೋಡ್, ಹಿಂಗ ಮ್ಯಾಲ ಹೋಗುದು ಹಂಗೈತ್ ನೋಡ್.
ಹಾ
ರೀಲ್ ಬರ್ತೈತ್ಲ ಒಂದ್,
ಮಸ್ತ್ ಐತ್ಲ ಕರೆ ಪ್ಲೇಸ್
ಮಸ್ತ್ ಐತಿ. ಅದ್ ಯಾವ್ದೋ ಇದ್ರದ್ದು ಏನೋ ಸ್ಪಾಟ್ ಐತಿ, ಅದ್ ಹೆಸರು ನೆನ್ಪ್ ಬರವಲ್ದು.
ಅಲ್ಲ. ಅರ್ಧ ಏರ್ ಬಂದೇವೆ, ಇನ್ನೊಂದ್ ಚೂರ ಉಳ್ದ ಶ್ವೇತು. ನಮ್ ಸ್ಪರ್ಶ ಹತ್ತಿ ಬಂದ ಶ್ವೇತ, ಆಲ್ಮೋಸ್ಟ್ ಹತ್ತಿ ಬಂದಾಳ, ನಾ ಎತ್ಕೊಂಡಿಲ್ಲ ಜಾಸ್ತಿ.
ಹ್ಮ್ ಬಾಲ್ ತಗೊಂಡ್ ಬಂದೈತಿ.
ಹಾ ಬಾಲ್ ಅಕ್ಕಿ ಮತ್ತ ಅವ್ರ ಕೂಡ ಅವ್ರ ಅಕ್ಕ ಕೂಡ ತಗೊಂಬಂದಾರ.
ನಡ್ರಿ.
ನೋಡ್ರಿ ಹೋಗೋಣ ಬಾಚನ್.
ಹ್ಮ್
ಅಲ್ಲಿ ನೀರಿನ ಸ್ಪಾಟ್ ಐತಿ, ಅಮ್ಮಮ್ಮ ಅಂತನತ. ಇಲ್ಲ ನೀರ್ ಕೇಳಿ ಶ್ವೇತೋಕೆ.
ಅಲ್ಲ ಕೇಳಿಲ್ಲ, ಚಸ್ಮಾ ಇಟ್ಕೊಳತ್ತ.
ಹ್ಮ್ ಶ್ವೇತು, ಎಲ್ಲರೂ ಗುಡ್ಡ ಕಾಣತತ್ ನೋಡಿಲ್ಲ,
ಹ್ಮ್ ಇದು ನೋಡ್ರಿ ಸುವರ್ಣ ಸೌಧ.
ಎಲ್ಲೈತಿ?
ಇಲ್ಲಿ ಇಲ್ಲಿ
ಏ ಹೌದಲ್ಲೋ ಶ್ವೇತಾ, ಬರೋಬ್ಬರ್ ಸ್ಕ್ರೀನ್ ಸೆಂಟರ್ಗೆ ಐತಿ ನೋಡ.
ಕೇಳಿನೂ ಏನೋ ಕಾಣ್.
ಯಾವ ಕೈಯಲ್ಲಿ? ದೊಡ್ಡ ಕೈಯಲ್ಲಿ, ಸಣ್ಣ ಕೈಯಲ್ಲಿ? ಶ್ವೇತಾ, ಧ್ವಜ ಕಾಣತತ್ ನೋಡ್ ನಿನ್ ಹಿಂದ ಕಾಣಿಸ್ತಾ?
ಹಾ ಹೌದು,
ಬರೋಬ್ಬರ್ ಸ್ಕ್ರೀನ್ ಸೆಂಟರ್ಗೆ ಐತಿ ನೋಡ್ರಪ್ಪ. ಎಷ್ಟ್ ಮಂದಿ ಕಾಣಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಕಾಣಿಸ್ದವ್ರ ಸಬ್ಸ್ಕ್ರೈಬ್ ಮಾಡೋದನ್ನ ನೆನಪಾರಕ್ ಹೋಗ್ಬೇಡ್ರಿ. ನೋಡ್ರಿ ಇನ್ನೊಂದ್ ಚೂರ್ ಮ್ಯಾಲ ಐತಿ, ಹತ್ತೋಣಂತ. ಆಲ್ಮೋಸ್ಟ್ ಹತ್ ಬಂದೇವಲ್ರಿ ಶ್ವೇತಾ?
ನಂಗ ಹತ್ತಕ್ ಆಕೈತಿ.
ಆಕೇತ್ ಬರ್ರಿ, ಮನಸ್ಸಿದ್ದರೆ ಮಾರ್ಗ.
ನಡ್ರಿ.
ಬರ್ರಿ, ನಮ್ ಚೊಂಚು ಹತ್ತಾಳಂತ, ಇನ್ ನೀವು ಹತ್ತೋದೇನ್. ಬರ್ರಿ ನೋಡ್ರಿ, ಕಿಡ್ಡು ನಮ್ಕಿಂತ ಮುಂದದ. ಕಿಡ್ಡು ಯಾರ್ ಜೋಡಿ ಬಂದೆ ನೋಡ್ರಿ ಇಲ್ಲ ಶ್ವೇತಾ, ನಮ್ಕು ಮುಂದೋಗ್ಯಾರ ಮಕ್ಕಳ.
ಹೌದ,
ನಡ್ರಿ ಹೋಗೋಣ, ಅಜ್ಜನ್ ಹೋಗ್ಯಾರಂತ. ನಡ್ರಿ ಹೋಗೋಣ. ಇನ್ ಲಾಸ್ಟ್ ಪಾಯಿಂಟ್ ಉಳ್ದೈತಿ. ಯಪ್ಪೋ ಎಷ್ಟ್ ಗುಡ್ಡ ಹತ್ತಿ ಬಂದೆ ನೋಡ್ರಿ ಇಲ್ಲಿ. ಹಾ ಇನ್ನು ಮ್ಯಾಲ ಐತಿ.
ಬಾಳ ಐತಿ.
ಒಂದ ಮೇಲೆ ಐತೆ ನಡ್ರಿ ಹೋಗೋಣ ನಡಿ ಬಸ್ಸು. ಹ್ಮ್ ನೋಡ್ರಿ ನಮ್ ಪೂರ್ತಿ belagav ಸಿಟಿ ಕಾಣತೈತಿ ಇಲ್ಲಿಂದ. ಇದು ವೈಭವ್ ನಗರ್ ಇರ್ಬೋದ, ಈಚೆ ಕಡೆ ಮಿಡಲ್ ಆಫ್ the city, ಇದು ಇಂಡಸ್ಟ್ರಿಯಲ್ ಏರಿಯಾ. ಅದೇನ್ ನಡಕ್ ಸುವರ್ಣ ಕಾಣದ, ಸುವರ್ಣ ಸೌಧ ಕಾಣದಲ್ಲ, ಅದರಿಂದ ಈ ಸೈಡ ವಡಗಾವ, ಸ್ವಲ್ಪ ಈ ಸೈಡ್ ಹೋದ್ರೆ ಏಳೂರು.
ಟಾಪ್ ಐತೆ ಅಲ್ಲಿ, ನಾವು ಹೋಗಿಲ್ಲ, ಇದು ಇಲ್ಲೇ ನಿಂತೇವ್ ನಾವು.
ಹಾ ಶ್ವೇತಾ ಸ್ಪರ್ಶ ನೋಡ್ರಿ, ಇಷ್ಟು ಗುಡ್ಡದ ಮೇಲೆ ಒಬ್ಬಾಕೆ ಹತ್ತತ್ತಾಳ. ಕಿಡ್ಡು ಹತ್ತು ಬಂದಾಳ ಅಂದ್ಕೂಡ್ಲೆ ಸ್ಪರ್ಶನೂ ಹತ್ತತ್ತಾಳ.
ಬಾಲ್ ಹಿಡ್ಕೊಂಡ್ ಬಂದಾಳ.
ಹಾ ಬಾಲ್ ಹಿಡ್ಕೊಂಡ್ ಬಂದಾಳ ಮತ್ತೆ ಒಬ್ಬಾಕೆ ಅಲ್ಲ. ಬಾ ಕಿಡ್ಡು.
ಹಾ ನಡ್ರಿ. ಹ್ಮ್ ನಾವ್ ಮತ್ ಕಾಕು
ಮತ್ತ ಹತ್ತಾಳ.
ಹ್ಮ್
ಸಾಕಸ್ ಬರ
ಕಾಕೋ ಡಬಲ್ ಸೀಟ್ ಸಾವಕಾಶ ಬರ್ಬೇಕಲ್ಲ.
ಹಾ,
ಹ್ಮ್
ಕಿಡ್ಡುನ್ ಕೈ ಮೇಲೆ ಇಟ್ಕೊಂಡ್ ಕಣ್ ಬರತ್ತಾಳ ಸಪೋರ್ಟ.
ಅವ್ರ ಯಾರು ಬರ್ಲಿಲ್ಲ ಅಲ್ಲೇ ಕೂತಾರ.
ನೋಡ್ರಿ ನಮ್ ಗೌರಿಗೋ ಸ್ಕೂಲ್ ಕಾಣತೈತೆ ಎಷ್ಟು ಕ್ಲಿಯರ್ ಆಗಿ ಇಷ್ಟು ಗುಡ್ಡದ ಮೇಲಿಂದ.
ಏನ ನಾವು ಊಟಕ್ಕೆ ಕೂತಿದ್ ನೋಡಿ ಹೆಂಗ್ ಕಾಣತೈತಲ್ಲ.
ಎಲ್ಲೈತಿ
ಅಲ್ಲಿ ಗಿಡ ಕಡೆ
ಆ ಗುಡಿ ಐತ್ರಲ್ಲ, ಆ ಗುಡಿ ಕಡೆ ಮಂದಿ ಕೂತಾರ.
ಮಂದಿ ಕೂತಾರ
ಅಲ್ಲಿ ಮುಂದ್ ಕೂತಾರ ನೋಡ್ರಿ ಗಿಡದ ಕಡೆ.
ಗಿಡದ ಕಡೆ.
ಇಲ್ಲಿ ಸ್ಕ್ರೀನ್ ಸೆಂಟರ್ಗೆ ಈ ಗಿಡ ಐತ್ಲ, ಈ ಗಿಡದ ಕೆಳಗೆ ಕೂತಾರ ನೋಡ್ರಿ ನಮ್ಮ ಮನ್ಯಾನವ್ರು.
ಅಕ್ಕ
ಹತ್ತಿ ಬಂದ್ ಸುಸ್ತಾಗೈತಿ, ಮಾತಾಡಕ್ ಆಗವತ್ ಲಿಟ್ರಲಿ. ಫುಲ್ ಅಂದ್ರೆ ಫುಲ್ ಸುಸ್ತಾಗೈತಿ.
ಮಾಡ್ಕೊಂತ ಹೋಗಿ
ರಾಮ ಇಷ್ಟ ಮ್ಯಾಲು ಗಿಡ ಹೂ ಬಳ್ಳಿ ಎಲ್ಲ ಹತ್ಯಾವಂದ್ರ ಬಿರಾಕಲ್ಲಿದ.
ಇಲ್ಲಿ ನೋಡ್ಕೊಂಡ್
ನೋಡ್ರಿ ಇಲ್ಲಿ ಪಪ್ಪಾನು ಎಷ್ಟ್ ಮ್ಯಾಲ ಹತ್ತ.
ಪಪ್ಪ ಮ್ಯಾಲ ಹತ್ತು ಬಂದಾರ. ಯಪ್ಪ ನಾವಿಲ್ಲಿ ಹತ್ತು ಬರತ್ಲೆ ಸಾಕಾದ್ವಿ.
ಅಪ್ಪಿ ಅಜ್ಜ ಬಂದಾರ ನೋಡ.
ಅಲ್ಲಿ ಹೋಗಿ
ಅಜ್ಜ ಮತ್ ಗಿಡ್ಡ ಹತ್ತು ಬಂದಾರ.
ಕಾಕ ಇಲ್ಲಿ ನೋಡ್ಕೊಂಡ್ ಅಡ್ಡಾಡ್ಬೇಕು ಇದನ್ನ ಹಳ್ಳಿ
ಅಲ್ಲ ನಾವು ಬಂದೇವಿ ಒಂದ್ ಇಪ್ಪತ್ ಮಂದಿ, ಅದ್ರಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಮಂದಿ ಬಂದೇವಿ.
ಹ್ಮ್
ಆರ ಏಳು ಎಂಟು ಅದಾರ.
ಏಳು ಏಳು ಎಂಟ ಅಪೇಕ್ಷಾ ಮತ್ತ ದೀಪಿಕಾ.
ಹಾ,
ಸುವರ್ಣ ಸೌಧ.
ಮತ್ತೆ ಅಲ್ಲೊಂದು ಫ್ಲಾಗ್ ನಮ್ದು ಇದನ್ನ.
ಎಷ್ಟ್ ಚಂದ ಕಾಣತೈತ್ಲ ಕಲರ್.
ಸ್ವರ್ಗ ಅಂದ್ರೆ ಇದೇ ಇರ್ಬೇಕಂತನ್ನ. ನಾನು ಸ್ಪರ್ಶ ಹೆಂಗ್ ಮಕ್ಕೊಂಡೇವ್ ನೋಡ್ರಿ. ಹೋಪಿ ಎಲ್ಲೇನೋ ತೋರ್ಸದವನ ಗೌರ. ಟು ವಿ ಟು ವಿ N ಬೇಡ, ಕೈ ಬೇಡ.
ನೋಡ್ರಿ ಅಪ್ಪ ಮಗಳು ಹೆಂಗ್ ಮಕ್ಕೊಂಡಾರ.
ದೊಡ್ಡ ಹಂಗ ಮುಖತೈತ.
ನಮ್ ಕಾಕು ಮುಕ್ಕೊಂದ್ರ ಮುಕ್ಕೋರು.
ನಾ ಮಕ್ಕೋ ನಂಗ ಚೂಸ್ ಅಂದ್ ಮಕ್ಕೊಂಡಿಲ್ಲ.
ಹಾ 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 ಕೆಟ್ಟ ಸುಖ ಅಂತ ಭಾರಿ ಕಾಣತೈತಿ.
ಎಷ್ಟ್ ಚಂದ ಕಲರ್ ಕಾಣತೈತಂದ್ರಿ.
ಸಮುದ್ರ ಮಟ್ಟದಿಂದ ಒಂದ್ ಸಾವಿರ ಅಡಿಯರ ಮ್ಯಾಲ ಅದಾವ ನಾವು, ಸಾವಿರ ದೀಡ್ ಸಾವಿರ ಅಡಿ
ಹ್ಮ್ ಅಪ್ಪಿ ತಲಿ ನೋಡಿ ನಿಂದೆಲ್ಲ ಹೊಲಸತ್.
ಆಲ್ಮೋಸ್ಟ್. ಶ್ವೇತಾ ಏರೋಪ್ಲೇನ್ ಇಷ್ಟ ಸಮೀಪಿಂದ ಹಾರ್ತಾವ ನೋಡು.
ಹ್ಮ್
ಹ್ಮ್ ಏನಿಲ್ಲ, ಇಲ್ಲಿಂದ ಒಂದ್ ಐದ್ನೂರ್ ಮೀಟರ್ ಮ್ಯಾಲೆ ಅಷ್ಟ, ಅದಕ್ಕಿಂತ ದೂರ ಇಲ್ಲ.
ಅಷ್ಟ
ಅಂದ್ರ ಅದು ಬೆಟ್ಟದ ಅಷ್ಟೇ.
ಹಾ ಬೆಟ್ಟದಷ್ಟು ಹಾರ್ತಾವ ನೋಡಪ್ಪಿ.
ಇಷ್ಟಲ್ಲ ಅಷ್ಟ ಯಾರಂದ್ರ ಹೋಗ ಏನಿಲ್ಲ, ಇದಕ್ಕೂ ಮ್ಯಾಲ ಇರ್ತಾವ.
ಹ್ಮ್ ಅಷ್ಟ ಮ್ಯಾಕ್ಸಿಮಮ್ ಅಷ್ಟ. ಹ್ಮ್ ಹ್ಮ್ ಎಷ್ಟ್ ಹಾರ್ತಾವ?
ನಾ ಹತ್ತೇನ್ಲ ನಂಗೆ ಗೊತ್ತೈತಿ, ಇನ್ನ ಮ್ಯಾಲ ಹೋಗಿರ್ತಾವ.
ಹ್ಮ್ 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 ಶ್ವೇತಾ ಇದ್ದಂಗೆ ಹೇಳ್ತಾ ಏರೋಪ್ಲೇನ್.
ಹೌದು, ನಮ್ದೊಂದಿತ್ತು ಏರೋಪ್ಲೇನ್.
ಹಾ, ನಿಂದ್ರಸಾಕ್ ಜಾಗ ಇಲ್ಲ ಕೊಟ್ರೇನ?
ಮೇಂಟೈನ್ ಇಲ್ಲ, ಮೇಂಟೆನೆನ್ಸ್ ಮಾಡಾಕ ಸ್ವಲ್ಪ ಇದಾತ ಅನ್ಕೂಡ್ಲೆ ಬಿಟ್ಟು.
ಹ್ಮ್
ಹಾ, ಬೇಕಾ ನಿಂಗ್?
ಬೇಕೇನ್ ಕೇಳ್ತಾವ ನಿಂಗೆ ಏರೋಪ್ಲೇನ್ ಬೇಕೇನ?
ಬೇಕಾ?
ನನ್ ಮಗ ಕೊಡಿಸ್ತಾವಳ.
ಅಲ್ಲಿ ನೋಡಿ, ಇವ್ರು ಬಂದ್ರಲ್ಲ.
ಯಾರ?
ಮ್ಯಾಗಿ.
ಹೌದಲ್ಲ, ಮ್ಯಾಗಿ, ಅಮ್ಮು, ಮತ್ತೆ ಯಾರ ಅದರಿಂದ?
ಅಕ್ಕಿ. ಹಾ, ಅಪೇಕ್ಷ.
ಹ್ಮ್ ಅಪೇಕ್ಷಾ ಮತ್ ದೀಪು.
ಇವ್ರು ಮತ್ ಬಂದ್ ಅಕ್ಕ ವಾಪಸ್ ಹೋದ್ರ.
ಹೊಲ್ಸಿ ಎಲ್ಲಿ ಇಡ್ತೇನೆ ನನ್ ಚಪ್ಪಲ?
ಏ ತಲೆ ಹೊಡಕಿಡಾತ, ಕೆಳಗಿಡಾತ ಹೊಲ್ಸಿ ಅಂತ.
ಇಲ್ಲಿ ನೋಡ್ರಿ, ನನ್ ತಲಿ ಮೇಲೆ ಇಡಾತ ಶ್ವೇತಾ. ಹಾ, ಇಡು. ಅವ್ ಆಯೇಗ ಮಜಾ ಚಲೋ. ಅಯ್ಯೋ ಯಪ್ಪ, ನನ್ ಚಪ್ಪಲ್ ನನ್ ತಲಿ ಕೆಳಗೆ ಇಡಾತ ನೋಡ್ರಿ ಹೆಂಗ.
ಎರಡು ಒಂದ್ರ ಕೆಳಗೊಂದು.
ಸೋನು, ಅಬ್ಬ ಆಯೇಗ ಮಜಾ.
I go my
One one two three four five. ಈಗ ಸ್ಪರ್ಶನ್ ದುಗ್ಸೋನಿಲ್ಲಿಂದ ಕೆಳಗ. ಗುಳು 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 ಗುಳು.
ಅಮ್ಮ ಅಪ್ಪ ಮಾಡಲ್ಲ.
ಏನಾಯ್ತು?
ಏನಾಯ್ತು ಸ್ಪರ್ಶ? ಬಚಾವ್ ಬಚಾವ್ ಬಚಾವ್.
ಬದಾವ್ ಬದಾವ್.
ಬಾ ಮಕ್ಕೋ ಬಾಪೆ.
ದೀಪು ನೋಡ್ರಲ್ಲಿ, ಎಷ್ಟ್ ಸಲ ಹೋಗ್ಕಾಳ, ಎಷ್ಟ್ ಸಲ ಬರತ್ತ.
ದೀಪೇ ಬಾ ಲೇ.
ಬನ್ನಿ ಬನ್ನಿ.
ಬಾ ಇಲ್ಲಿ ಮಕ್ಕೋ ಬಾ ನೀನು. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮಕ್ಕೋ,
ನಮ್ಮ ಅಪೇಕ್ಷೆ ಏನ್ ವ್ಲಾಗ್ ಮಾಡಾತ ಏನ?
ಇಲ್ಲ, ಆಕಿ ಚೈತ್ರ ಲೇಕಿನ್ ಬೆಸ್ಟ್ ಫ್ರೆಂಡಿಗೆ ವಿಡಿಯೋ ಕಾಲ್ ಮಾಡತ್ತ ತೋರ್ಸಕ.
ಇಲ್ಲಿ ಮಕ್ಕೋ, ಇಲ್ಲಿ ಮಕ್ಕೋ, ಇಲ್ಲಿ ತಲೆ ಇಟ್ಟು ಮಕ್ಕೋ.
ಹಾ
ಮಸ್ತ್ ಅನಿಸ್ತದ.
ಬಾ ಮಕ್ಕೋ ಬಾ.
ನೋಡ್ರಿ, ಇಲ್ಲಿ ಸನ್ಸೆಟ್ ಆಗತೈತಿ. ಏ, ಟೈಮ್ ಲ್ಯಾಪ್ಸ್ ಹಚ್ಚಿಡ್ಬೇಕಿತ್ ನೋಡ.
ಏ ಟ್ರೈಪೋಡ್ ತಂದೇನ?
ಹಾ, ತಂದೇನಿ
ಏ ಇತ್ಲ ಟ್ರೈಪೋಡ್ ಹಚ್ಚ, ಟ್ರೈಪೋಡ್ ಮೊನೆ ಪಡ್ ಹಚ್ಚ.
ನೋಡ್ರಿ, ಸನ್ಸೆಟ್ ಆತ, ಹೋಗೋಣ್ರಿ.
ಅಣ್ಣ ಹೋಗೋಣ. ನನಗ್ ಬರ ನಾ ಟೈಮ್ ಲ್ಯಾಪ್ಸ್ ಹಚ್ಚಿದ್ದೇನೆ.
ಏ ಅಪ್ಪಿ, ಚಪ್ಪಲಕ್ಕೋ ಚಪ್ಪಲಕ್ಕೋ ಶೋಣ.
ಸ್ಪರ್ಶ ಚಪ್ಪಲಕ್ಕೋ.
ಎಷ್ಟ್ ಚಂದ ಕಾಣತೈತಿ, ಚಪ್ಪಲಕ್ಕೋ.
ಶ್ವೇತಾ, ಏನ್ ಕಾಣತೈತೋ ಸೀನ್ ಕರ್ನ?
ಹ್ಮ್ ಮಸ್ತ್ ಕಾಣತೈತಿ.
ಭಾರಿ ಮಸ್ತ್ ಕಾಣತೈತಿ.
ಅಪ್ಪಿ, ಚಪ್ಪಲ್ ಹಾಕೋರ.
ಓ ಅಣ್ಣಾರ ಇಲ್ಲೇ ಅದೇನ್ರಿ? ಅಣ್ಣಾರ ಇಲ್ಲೇ ಅದೇನ್ರಿ? ಇಲ್ಲಿ ಇಲ್ಲೇ ಇಲ್ಲಿ ಇಲ್ಲೇ.
ಅಪೇಕ್ಷಾ ಮಕ್ಕೊಂಡ್ ನೋಡಿದಲ್ಲಿ ಸೀನ, ಮಕ್ಕೊಂಡ್ ನೋಡ್ ಒಂದ್ಸತಿ. ಇಲ್ಲಿ ಮಕ್ಕೋ ಮತ್ ಸನ್ಸೆಟ್ ನೋಡ್ ಒಂದ್ಸತಿ, ಬಾರಿ ಕಾಣ್ತೈತಿ. ನಿನ್ ಲೈಫ್ ಟೈಮ್ನಾಗ ಮೆಮೊರಿ ಇಟ್ಕೋತೀನಿ. ಮಕ್ಕೊಂಡ್ ನೋಡ್ ಒಂದ್ಸತಿ, ಮಲ್ಕೊಂಡ್ ಸನ್ಸೆಟ್ ನೋಡ, ಮಲ್ಕೊಂಡ್ ನೋಡಿ. ನಾವ್ ಮಲ್ಕೊಂಡಿದ್ನಿ, ಎಲ್ಲಾರು ಮಲ್ಕೊಂಡ್ ತೆಗದ್ವಿ ನಾವು. ನಾ, ಶ್ವೇತಾ, ಸ್ಪರ್ಶ, ಮೇಘಾ, ಗೌರಿ ಎಲ್ಲಾರು ಮಲ್ಕೊಂಡ್ ತೆಗದ್ವಿ. ಹಿಂಗ್ ಹಿಂಗ್ ಮಕ್ಕೋ, ಹಿಂಗ್ ಮಕ್ಕೋ, ಸನ್ಸೆಟ್ ನೋಡ.
ಎಷ್ಟು ಭಾರಿ ಕಾಣ್ತೈತಿಲ್ಲ.
ನಡಿ ಹೋಗೋಣ. ಎದ್ರ ಮೇಲೆ ಯಾರ್ ಕುಂಡ್ರ ಸಣ್ಣ ನೀವು ಹತ್ತಿರ ಏನಾರ ಕೆಳಗ್ ಲ್ಯಾಂಡ್ ಹಾಕಿರಿ ನೋಡ್ರಿ. ಹದ್ದ ಹಾರಾಡೋ ಲೆವೆಲ್ನಾಗ ಬಂದೇವ್ ನಾವು ಶ್ವೇತಾ, ಹದ್ ಲೆವೆಲ್ಗೆ ಬಂದೇವ್ ನಾವು. ಆ ಹದ್ದು ನಮ್ ಲೆವೆಲ್ಗೆ ಹಾರಾಡತೈತಿ ನೋಡ್ರಿ. ನಾನು ಶ್ವೇತಾ ಇಲ್ಲೇ ಅದೇವಿನ. ನಮ್ಮ ಅಪೇಕ್ಷಾ ಮತ್ ಸ್ಪರ್ಶ ಹೋದ್ರ ಮುಂದ.
ನನ್ ಸಲುವಾಗಿ ಅವ್ರದ್ದು ಪಾಪ್ ಲೇಟ್ ಆಕತ್ತಿತ್ತ, ನಾನು ಸಾವಕಾಶ ಇಳ್ಯಾಕ ಗ್ರಿಪ್ಲೆ.
ಹಾ ಮೆಲ್ಲಕ.
ಬಿದ್ದಿ ಪಶ
ಆ ಏನ್ ಸ್ಪರ್ಶ?
ನೀನ್ ಬಿಟ್ಟು ಹೋಗ್ತೇನೆ.
ಸ್ಪರ್ಶ ನೀನ ಬಿದ್ದಿ ಅಂತ ಎಷ್ಟ್ ಚಂದ ಅಂದಿದೆ ಅನ್ಲಕ್ಕಿ.
ನೀನೇ ಬಿದ್ದಿ ಯವ್ವ ಅಂತ. ಏ ನಡಿ.
ಬಾ ಗುಬ್ಬಚ್ಚಿ, ನಮ್ ಗುಬ್ಬಚ್ಚಿಗಳೆಲ್ಲ ಸಾವಕಾಶ ಬರತ್ತಾವ. ನಾನು ಗುಬ್ಬಚ್ಚಿಗಳು ಕೂಡ ಸಾವಕಾಶ ಬರತ್ತೇನೆ.
ಏ ಬಾ.
ಅಷ್ಟ್ ಮ್ಯಾಲಿಂದ ಕೆಳಗಿಳಿದ್ವಿ ಈಗ.
ಎಷ್ಟ್ ಲಘು ಇಳಿದ್ವಿಲ್ಲ,
ಆ ಹತ್ತೊಂಬತ್ತು ಹನ್ನೆರಡು ಆಗಿತ್ತ.
ಮಸ್ತ್ ಕಾಣತ ಫುಲ್.
ಹಾ
ಇದೆಲ್ಲ ನ್ಯಾಚುರಲ್ ಶೂ ಬಂದೈತನ?
ಹ್ಞೂ
ಬಟ್ ಹೆಂಗ್
ಅಷ್ಟ್ ಚಂದ ಅನ್ಸತ್ತ ನಂದಿ. ನಮಗ್ ಎ ಐ ನೋಡಿ ನೋಡಿ ನ್ಯಾಚುರಲ್ ಯಾವ್ದು ಎ ಐ ಯಾವ್ದು ಗೊತ್ತಾಗಲ್ತ.
ಹಾ ಎಲ್ಲಾರು ನೋಡ್ರಿ ಆಗ್ಲೇ ಗಿಡದ ಕಡೆ ಹೋಗಿ ನಿಂತಾರ.
ಹಿಂಗ್ ಇಳಿಬೇಕು ಶ್ವೇತು, ಬಡ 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 ಅಂತ.
ಅಲ್ಲ ಕಾಲ್ ಜರಿತಾವ, ಹುಷಾರ್ ನೀ, ನಿನ್ ಚಪ್ಪಲ್ ಜರಿತಾವ.
ಬಾರೋ
ನೋಡ್ರಿ ಗುಡ್ಡ ಇಳದ್ರು ಇಳದ್ವಿ. ನಮ್ ಸ್ಪರ್ಶ ನೋಡ್ರಿ ಒಬ್ಬಕ್ಕೆ ಹೆಂಗ್ ಅಡ್ಡಾಡತ.
ಗುಡಿ ಮಠ ಬಂದ್ವಿ ನಾವು.
ಗುಡಿಯಿಂದ ಮತ್ ಮುಂದ್ ಬಂದ್ವಿ, ಸನ್ಸೆಟ್ ಫುಲ್ ಆತ. ನಡ್ರಿ ಇನ್ ಹೋಗೋಣ
ಅಲ್ಲಿ ನೋಡಲ್ ಅವ್ರ ದೊಡ್ಡಪ್ಪ ಕೈ ಮಾಡತ್ತಾರ ನೋಡಲ್.
ಬರ್ರಿ.
ನೋಡ್ರಿ ನಮ್ಮ ಗುರುವನ್ನ ಹೆಲ್ಮೆಟ್ ಹಾಕೊಂಡ ಅಲ್ಲಿ ಕೆಳಗ ಇಳಿಯೋ ಮುಂದ ಜಾಳಿ ಮುಳ್ಳು ಅದಾವು, ಚುಚ್ಚು ಗಿಚ್ಚ ಅಂತ ಹೆಲ್ಮೆಟ್ ಹಾಕೊಂಡ ಹೊಂಟಾನ ನಮ್ ಗುರುವನ್ನ. ಆಕೆ ದಿನ ಹಾಡ ಮುಗುದಿಲ್ಲ ನೋಡ್ರಿ. ಎಷ್ಟ ಎಷ್ಟ್ ಜನ ಬಂದ್ರ ಒಮ್ಮೆ.
ಆಗಲ್ಲೇ ಹೋ ನಾವ್ ಬರೋ ಮುಂದೆ ಯಾರು ಇದ್ದಿದ್ದಿಲ್ಲ.
ಈಗ ಎಲ್ಲಾರು ಗುಡ್ಡ ಇಳ್ಯಾಕತ್ರ, ಯಾಕಂದ್ರ ಅಲ್ಲಿ ನರಿ ಬರ್ತಾವಂತ ಮ್ಯಾಲೆ.
ಹಾ ಹೌದೇನ?
ಹ್ಮ್ ಅದ್ರ ಸಲುವಾಗಿ ಎಲ್ಲಾರು ಇಳ್ಯಾತಾರ.
ಎಲ್ಲಾರು ಬಂದ್ರ ಕಾಣಿಸ್ತೈತಿ.
ಅಲ್ಲಿ ಇನ್ನೂ ಮ್ಯಾಲೆ ಐತ್ ಪಾಪ, ನಾವ್ ಹತ್ತಿದ್ರಲ್ಲ ಅದಕ್ಕಿಂತ ಮ್ಯಾಲ ಒಂದ್ ಗುಡ್ಡ ಅದಾವ ಅಲ್ಲಿ.